ಹೀಗೆ ರಿಯಾದಿಂದ ಜಿದ್ದಾಗ ಹೋಗ್ಬೇಕಾದ್ರೆ ಒಬ್ರು ಲೆಜೆಂಡ್ ಸಿಕ್ಕಿದ್ರು ಏರ್ಪೋರ್ಟ್ ಅಲ್ಲಿ. ನೋಡಿ, ವಿಜಯ್ ಅಂದ್ಬಿಟ್ಟು. ರಿಯಾದಕ್ಕೆ ಬಂದ್ಬಿಟ್ರೆ ಕನ್ನಡದವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬಿಡಿ, ಎಷ್ಟು ಬೇಕು ಅನ್ಲಿಮಿಟೆಡ್ ಫುಲ್ ಮಿಲ್ಸ್. ಇವರಿಂದ ತಪ್ಪಿಸ್ಕೊಂಡು ಓಡೋಗ್ತಾ ಇದೀನಿ ಇವಾಗ.
ನಮ್ಮನ್ನ ಕಣ್ ತಪ್ಪಿಸಿ ಏರ್ಪೋರ್ಟಲ್ಲಿ ಎಲ್ಲೂ ಹೋಗಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಇರಾಕ್ಬಿಡ್ತೀವಿ. ಮನಿ ಡಸಂಟ್ ಮ್ಯಾಟರ್, ಮ್ಯಾಟರ್ ಅದು ಮನುಷ್ಯದ ಮನುಷ್ಯನಿಗೆ ಹ್ಯುಮ್ಯಾನಿಟಿ, ಅದು ಎಲ್ಲ ಕಡೆ ವರ್ಕ್ ಆಗುತ್ತೆ.
ಅದು
ಜೆನ್ಯೂನ್ ಆಗಿ ಏನಪ್ಪ ಈ ವಿಡಿಯೋ ಅಂದ್ರೆ, ನಾನೆಲ್ಲ ಲೆಜೆಂಡು, ಇವ್ರ ಲೆಜೆಂಡು, ಎಂಟೊಂಬತ್ತು ವರ್ಷದಿಂದ ಇರೋದು ನೀವು, ನಾವಲ್ಲ, ನಾವು ಇವಾಗ ಇವಾಗ ಬಂದಿರೋದು.
ಅದಿಲ್ಲೋ
ಸೊ ಎಲ್ಲ ನೈಸ್ ಎಕ್ಸ್ಪೀರಿಯನ್ಸು.
ಏ ರಿಯಾದಲ್ಲಿ ಏರ್ಪೋರ್ಟ್ ಬಂದೆ, ಡೊಮೆಸ್ಟಿಕ್ ಏರ್ಪೋರ್ಟ್ ಅಲ್ಲಿ ಮಾತಾಡಿಸ್ದವ್ರೆ, ಗೊತ್ತಾಯ್ತು ನನ್ಗೆ ಇವರೇ ಅಂತ. ನಾನು ಮುಂಚೆ ನೋಡಿದ್ದೆ ಇವ್ರನ್ನ, ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಇತ್ತು, ಆದ್ರೆ ನನಗೆ ಗೊತ್ತಿರ್ಲಿಲ್ಲ ಇಲ್ಲಿಗೆ ಇಲ್ಲೇ ಇರ್ತಾರೆ ಅಂತ. ಬಂದಾದ್ಮೇಲೆ ಗೊತ್ತಾಯ್ತು, ತುಂಬಾ ಖುಷಿ ಆಯ್ತು ಬ್ರೋ.
Thank you, ನಿಮಗೂ ಖುಷಿನೇ.
ನೋಡಿ, ನಮ್ಗೆಲ್ಲೇ ಹೋದ್ರು ಒಬ್ಬೊಬ್ರು ಕೈ ಹಿಡಿತಾ ಇದಾರೆ, ಬೇಡ ಬೇಡ ಅಂದ್ರು ಫೋರ್ಸ್ ಮಾಡಿ ಕೊಡ್ತಿದ್ದಾರೆ.
ಕೂತ್ಕೊಳ್ಳಿ.
ಬನ್ನಿ ಬ್ರೋ, ಕುತ್ಕೊಳ್ಳಿ ನೀವು. ನೋಡಿ, ಎಲ್ಲಾ ಕಡೆ ಅವರು ಒಬ್ಬೊಬ್ರು ಸಿಗ್ತಾರಪ್ಪ.
ಇದು ಋಣಾನುಬಂಧ,
ಹಾ, ನಾನ್ ನೋಡ್ತಿದ್ದೆ ಇವ್ರ ವಿಡಿಯೋಗಳೆಲ್ಲ, ತುಂಬಾ ಖುಷಿ ಆಗೋದು. ಏರ್ಪೋರ್ಟ್ ಅಲ್ಲೇ ವರ್ಕ್ ಮಾಡೋದು ಅಂತ ಹೇಳ್ತಿದ್ರು ಅವಾಗ.
ಇದು ಋಣಾನುಬಂಧ ಅಲ್ವಾ?
ಆ ಋಣಾನು ಬಂದ, ತುಂಬಾ ಖುಷಿ ಆಯ್ತು ಬ್ರೋ ನಿಮಗೆ ಸಿಕ್ಕಿ.
ತಗೊಳ್ಳಿ ಬ್ರೋ, thank you. ತಿಂತೀರಾ ನೀವು ಪಾಸ್ತಾ?
ಅವ್ರಿಗೆ ವರ್ಕ್ ಲೋಡ್ ಇದೆ ಪಾಪ, ವರ್ಕ್ ಎಲ್ಲ ಬಿಟ್ಟು ಬಂದು ನಮ್ಮನ್ನ ಇಲ್ಲಿ ವಿಚಾರಿಸ್ಕೊಳ್ತಿದ್ದಾರೆ. ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬೊಬ್ರು ಕೇಳ್ತಾರೆ ಸೋಷಿಯಲ್ ಮೀಡಿಯಾದಿಂದ ಏನ್ ಬರ್ತದೆ ಅಂತ. ಇಷ್ಟು ಪ್ರೀತಿ ವಿಶ್ವಾಸ ಸಿಕ್ಕಿದ್ರೆ ಸಾಕು, ಇದಕ್ಕಿಂತ ದೊಡ್ಡ ದುಡ್ಡು ಏನು ದೊಡ್ಡದಲ್ಲ. ನಮ್ಮ ನಮ್ಮ ಸ್ನೇಹಿತರು ನಿಮ್ಮನ್ನು ಫಾಲೋ ಮಾಡಿ ನಿಮ್ಮನ್ನು ಸಪೋರ್ಟ್ ಮಾಡ್ತಾರೆ ಹೇಳಿ.
Thank you. ನೇಮ್ನ ಚೇಂಜ್ ಮಾಡಿದ್ದೀನಿ because confusions ಆಗುತ್ತೆ ನನಗೂ ಬರೋ ಅಂತ.
ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಕ್ಕಿದ್ದು, ಅವ್ರಿಗೆ ಗೊತ್ತಿರ್ಲಿಲ್ಲ ನನ್ನ ಹೆಸರು Gulf kannadiga ಇದೆ ಅಂತ, ಅವ್ರು ಇಕ್ಬಿಟ್ಟಿದ್ದಾರೆ.
ಸೊ ನನ್ನ
ಆಮೇಲೆ ಗೊತ್ತಾಯ್ತು.
ಸೊ ನಾನೀಗ ಮ್ಯಾಕ್ಸಿ ಅಫಿಷಿಯಲ್ ಕನ್ನಡಿಗ ಅಂತ ಮಾಡ್ಕೊಂಡಿದ್ದೀನಿ.
ಪ್ಲೀಸ್ ಇವ್ರಿಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ.
ಸೊ ಬೇಟು ನನ್ನ friend Niranjan ಇಬ್ಬರು ಜೊತೆ ಕೆಲಸ ಮಾಡೋದು.
Hi hi hi, it's good.
ಈ ಥರ ಮತ್ತೆ ಎಕ್ಸೈಟೆಡ್ ವಿಡಿಯೋ ಬರುತ್ತೆ
ನಿಮ್ಗೇನಾದರೂ ರಿಯಾದಲ್ಲಿ ಏರ್ಪೋರ್ಟಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದ್ದರೆ ಬೇಕಾದ್ರೆ ಫಾಲೋ ಮಾಡಿ, ಮತ್ತೆ ಮೆಸೇಜ್ಗಳೆಲ್ಲ ಮಾಡಿ, ಪರ್ಸ್ನಲ್ ಮೆಸೇಜ್ ಮಾಡಿ, ಎಲ್ಲ ಡೀಟೇಲ್ಸ್ ಕೊಡ್ತಾರೆ.
ಬರೋ
ನಿಮ್ಗೇನಾದರೂ ಸ್ವಲ್ಪ ಏರ್ಪೋರ್ಟ್ದು ಸ್ವಲ್ಪ ಕನ್ಫ್ಯೂಸ್ ಇರ್ತದಲ್ಲ, ಏನಾದರೂ ತೊಗೊಂಡು ಹೋಗ್ಬೋದಾ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇತ್ತಂದ್ರೂ ಒಂದು ಇವ್ರಿಗೆ ಮೆಸೇಜ್ ಮಾಡಿ ಸಾಕು, ನಾನು ಮೆನ್ಷನ್ ಮಾಡಿರ್ತೀನಿ ಇವ್ರದ್ದು ಪೇಜು, ಓಕೆನಾ?
ಖಂಡಿತ
ನೋಡಿ ಎಷ್ಟೆಲ್ಲ ಟ್ರೀಟ್ ಕೊಡಿಸ್ತಿದ್ದಾರೆ, ಬೇಡ ಬೇಡ ಬ್ರೋ ಆದ್ರೂ ಇದು ಇದು ಸೋಷಿಯಲ್ ಮೀಡಿಯಾ ಅಂದ್ರೆ ಬಾಂಡಿಂಗ್. Thank you bro.
ಬರೋದು ಆ ವಿಡಿಯೋ ನಾನು ಅನ್ಕೊಂಡಿಲ್ಲ, ನಾನು ಇಷ್ಟು ಟೂ ಹಂಡ್ರೆಡ್ ಪ್ಲಸ್ ಏನಪ್ಪ ಇದು ಹಿಂಗೆ ಹೋಗ್ತಾ ಇದೆ. ಕೆಲವು
ನನ್ನ ಬಿಡ್ತಾನೆ ಇಲ್ಲ ಇವತ್ತೆಲ್ಲ ಏರ್ಪೋರ್ಟ್ ಅಲ್ಲೇ ಇಕ್ಕೊಂತಾರೆ ಪಕ್ಕ. ಒಂದಾದ್ಮೇಲೆ ಒಂದು ಕರ್ಕೊಂಡು ಹೋಗಿ ಕೊಡಿಸ್ತಾನೆ ಇದಾರೆ. ಹೊಟ್ಟೆ ತುಂಬಾ ಐತೆ ಅಂದ್ರೂ ಬಿಡ್ತಿಲ್ಲ, ಏನ್ ಮಾಡೋಕೆ ಗೊತ್ತಿಲ್ಲ.
ಸಿ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಕನೆಕ್ಷನು. ಎಲ್ಲೋ ದೇಶ ಬಿಟ್ಟು ಬಂದಿರ್ತೀರಾ, ಸೊ ನಮಗೆ ಒಬ್ಬರಿಂದ ಒಬ್ರು ಕನೆಕ್ಷನ್ ಕೊಡೋದೇ social media.
Hundred percent sure. ಇವಾಗ ನನಗೂ ತುಂಬಾ ಜನ ಕೇಳ್ತಾ ಇರ್ತಾರೆ, ಏನ್ ಸೋಷಿಯಲ್ ಮೀಡಿಯಾ ಮಾಡ್ತಿದ್ಯಾ, ಏನು ಅದರಿಂದ ಯೂಸ್ ಅಂತ.
ಕೆಲವು ಹ್ಮ್
ಬಟ್ ಇವ್ರು ಯಾರು ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಒಂದ್ ಎರಡ್ ಸಲ ಮೆಸೇಜ್ ಮಾಡಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ, ನಾನು ಮಾಡಿದ್ದೆ ಅಷ್ಟೇ, ಅಷ್ಟೇ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಇದ್ದಿದ್ದು.
ಅಷ್ಟೇ
ಇವಾಗ ಇಲ್ಲಿ ರಿದ್ ರಿಯಾದ್ ಡೊಮೆಸ್ಟಿಕ್ ಏರ್ಪೋರ್ಟ್ ಬರ್ತೀನಿ, ಅಲ್ಲೇ ಇದಾರೆ. ಆಮೇಲೆ ಹಿಂಗೆ ಪರಿಚಯ. ಮತ್ತೆ ಇವಾಗ ನೋಡಿ ಏರ್ಪೋರ್ಟ್ ಇಂದ ಬಿಡ್ತಾನೆ ಇಲ್ಲ, ಬಿಡ್ತಾನೆ ಇಲ್ಲ ಏರ್ಪೋರ್ಟ್ ಇಂದ.
ಅನ್ಎಕ್ಸ್ಪೆಕ್ಟೆಡ್ ಪರಿಚಯಗಳಿದ್ರಲ್ಲಿ.
ಅಯ್ಯೋ ದೇವ್ರೆ, ಒಂದಲ್ಲ ಒಂದ್ ಜಾಗ ಕರ್ಕೊಂಡು ಹೋಗ್ತಾವ್ರೆ, ಕೊಡಿಸ್ತಾವ್ರೆ.
ಬನ್ನಿ ಇಲ್ಲ
ಎಲ್ಲ ಇದೆಲ್ಲ ಏನಿದೆ ಎಲ್ಲ ಇವ್ರ ಹ್ಯಾಂಡ್ ಓವರ್ ಎಲ್ಲ ಇರೋದು.
ನಿರಂಜನ್ ಬಾಯ್ ಕೌನ್ಸಾ ಬೆಸ್ಟ್ ತಿರಮಿಸು ತಿರಮಿಸು ತಿರಮಿಸು.
ಹ್ಮ್
ನಿಮಗೆ ಬೇರೆ ಯಾವ್ದೊಂದು ಫ್ಲೇವರು ಎಲ್ಲ ಮಸ್ತಾಗಿದೆ, ತಗೊಳ್ಳಿ, ಏನು ಚೆನ್ನಾಗಿಲ್ಲ.
ರಿಯಾದಕ್ಕೆ ಬಂದ್ಬಿಟ್ರೆ ಕನ್ನಡದವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬಿಡಿ, ಎಷ್ಟು ಬೇಕು ಅನ್ಲಿಮಿಟೆಡ್ ಫುಲ್ ಮಿಲ್ಸ್ ಎಲ್ಲ ಅಡಿಗೆ ಎಲ್ಲ ಸಿಗ್ತದೆ. ಇಲ್ಲಿ ಡ್ಯೂಟಿ ಫ್ರೀಯಲ್ಲಿ ಏನು ಫುಡ್ ಎಲ್ಲ ಇದೆ. ಹ್ಯಾಂಡ್ ಓವರ್ ಅಂದ್ರೆ ಹ್ಯಾಂಡಲ್ ಮಾಡ್ತಾ ಇರೋದು ಅವರೇ, ಇಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಾರೆ.
ಇಷ್ಟಕ್ಕೆ ಸುಸ್ತಾ ತಿನ್ಬೇಕು ಬ್ರೋ, ತಿನ್ ಚೆನ್ನಾಗಿರ್ಬೇಕು,
ಮತ್ತೆ ಸಾಕು ಬ್ರೋ, ಎಷ್ಟು ಅಂತ ಕೊಡಿಸ್ತೀರಾ, ಸಾಕು ಸಾಕು, ತಿನ್ನಿ ತಿನ್ನಿ
ಯೂಸ್ ಆಗುತ್ತೆ.
ಸಾಕು. ನೀವೆಲ್ಲ ಕೈ ಹಾಕ್ಬಿಡಿ, ನೀವೆಲ್ಲ ಹೇಳಿದಿರ ಅಲ್ಲಿ, ಸಾಕು ಬನ್ನಿ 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 ಗುರುವೇ.
ಎಲ್ಲಿ ನಾನು ತೋರಿಸ್ತೀನಿ ಹಾಕೋತಿದ್ದೆ ಬನ್ನಿ.
ನಾನು ಇದೆಲ್ಲ ಹಾಕಿದ್ರೆ ಯಾರು ಬಿಡಲ್ಲ ಕನ್ನಡದಲ್ಲಿ ಬಂದ್ರೆ ಎಲ್ಲರೂ ವಿಜಯಣ್ಣ ವಿಜಯಣ್ಣ ಎಲ್ಲರೇ
ಕೇಳೇ ಕೇಳ್ತಾರೆ.
ಇಲ್ಲ ಬೇಡ ಬ್ರೋ,
ಹೇಳ್ತಾ ಇದ್ದೀನಿ ನೋಡಿ. ಬಂದು ವಿಜಯಣ್ಣ ಎಲ್ಲವ್ರೆ ಅಂತ ಯಾರೋ ಇಲ್ಲಿ ಕೇಳ್ಬಿಟ್ರೆ ವಿಜಯಣ್ಣ ಎಲ್ಲಿ ಅಂತ ಸಿಕ್ ಸಿಗಾಕೊಳ್ತಾರೆ, ಮಾತಾಡ್ಸ್ಕೊಂಡು ಹೋಗಿ. ನಿಮ್ಗಿದ್ದ ತರನೇ ಟ್ರೀಟ್
ತೊಂದರೆ ಇಲ್ಲ, welcome
ಕನ್ನಡಿಗರಿಗೆ.
ಕನ್ನಡಿಗರಿಗೆ ಎಸ್ಪೆಷಲಿ. ಅಭಿ ಹೋಗಿ ಕಾಫಿ ಪೂರ ಹೋಗಿ ಅಭಿ ಲಾಸ್ಟ್ ಡೆಸರ್ಟ್
ಇವರಿಂದ ತಪ್ಪಿಸ್ಕೊಂಡು ಓಡೋಗ್ತಾ ಇದೀನಿ ಇವಾಗ, ಎಲ್ಲೂ ಬಿಡ್ತಿಲ್ಲ, ಎಲ್ಲಾ ಕಡೆ ನುಗ್ಗಿಸ್ಕೊಂಡು ಕಣ್ಣು ಕಾಣಿಸಿದ್ದಕ್ಕೆಲ್ಲ ನಡಿ ನಡಿ ಅಂತ ಇದಾರೆ. ಆಗಲ್ಲ ಬ್ರೋ, ಆಗಲ್ಲ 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 ಆಗಲ್ಲ, ತಪ್ಪಿಸ್ಕೊಂಡು ಓಡಾಡ್ತಾ ಇದೀನಿ.
ಆಗುತ್ತೆ, ಎಲ್ಲ ಆಗುತ್ತೆ. ನಮ್ಮನ್ನ ಕಣ್ ತಪ್ಪಿಸಿ ಏರ್ಪೋರ್ಟಲ್ಲಿ ಎಲ್ಲೂ ಹೋಗಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಇರಾಕ್ಬಿಡ್ತೀವಿ.
ಒಂದ್ ಒಳ್ಳೆ ಪ್ರೀತಿ ಕೊಟ್ರಪ್ಪ, ಇದಕ್ಕಿಂತ ನಮ್ಗೆ ಇನ್ನೇನು ಬೇಕಾಗಲ್ಲ. ನಮ್ದು ಎಕ್ಸ್ಪೆಕ್ಟೇಷನ್ ಅದೇ, ಯಾರ ಸಿಕ್ಕೋದು ಒಂದು ಪ್ರೀತಿ, ಪ್ರೀತಿ ವಿಶ್ವಾಸ ಅಷ್ಟೇ.
ಸಿ ಗಾಯ್ಸ್, ನಾನು ಏನು ಹೇಳೋದಂದ್ರೆ friends, money doesn't matter.
ಹಾ
Matter ಇರೋದು ಮನುಷ್ಯತ್ವ, ಮನುಷ್ಯನಿಗೆ ಹ್ಯುಮ್ಯಾನಿಟಿ, ಅದು ಎಲ್ಲ ಕಡೆ ವರ್ಕ್ ಆಗುತ್ತೆ.
ಅದು
ಜೆನ್ಯೂನ್ ಆಗಿ ಕನ್ನಡದಲ್ಲಿ ಇರ್ಬೇಕು ಯಾವಾಗಲೂ, ಅದು ಮೇಯ್ನು.
ಅದಿಲ್ಲೋ
ನಮ್ದೆಂತಿಲ್ಲ. ಯಾರನ್ನ ಬರ್ರಿ ಏರ್ಪೋರ್ಟಲ್ಲಿ.
ಒಳ್ಳೆ ಆಯ್ತು, thank you bro, ಇಷ್ಟೆಲ್ಲ ಟ್ರೈನ್ ಮಾಡಿದ್ರೆ.
Thank you, bye.
ಓಕೆ ಬ್ರೋ, ಬರೋಣ. Time ಎರಡು ಅವರ್ ಇಂದ ನಮ್ ಜೊತೆಲೇ ಇದ್ದು ಏನೆಲ್ಲ ಕೊಡಿಸ್ತಾವ್ರೆ ಇಲ್ಲೆಲ್ಲ, ಫುಲ್ ಇನ್ಚಾರ್ಜ್ ಅವರೇ ಮ್ಯಾನೇಜರ್. ಒಂದ್ ಒಳ್ಳೆ ಟ್ರೀಟ್. ಏ ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ಇಲ್ಲ, ಇದೆ ಇಷ್ಟೇ. ಒಂದ್ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದ್ ಮಾಡ್ಕೊಂಡು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ.